ಚೈನ್ ಕಿತ್ಕೊಂಡು ಹೋಗುವಂಥದ್ದು, ದರೋಡೆ ಮಾಡುವಂಥದ್ದು, ಕೆಲವು ಡ್ರೈವರ್ಸು, ಆಟೋ ಡ್ರೈವರ್ಸು, ಚಿಕನ್ ಅಂಗಡಿ, ಮಟನ್ ಅಂಗಡಿ ಅಂತವರು ಜನರ ಜೊತೆಗೆ ಸೌಜನ್ಯಯುತವಾಗಿ ನಡ್ಕೊಳ್ಳದೆ ಗಲಾಟೆ ಮಾಡಿಕೊಂಡು ಪ್ರಕರಣ ದಾಖಲಿಸಿಕೊಳ್ಳುವಂಥದ್ದು. ಲಕ್ಷಾಂತರ ಜನರ ಮಧ್ಯೆ ನೀವು ರೌಡಿ ಶೀಟಲ್ಲಿ ಇದ್ದೀರಿ ಅಂತ ಹೇಳಿದ್ರೆ ನೀವು ಅರ್ಥ ಮಾಡ್ಕೋಬೇಕು ಇವುಗಳನ್ನು. ಈಗ ನಮ್ಮ ಇಲಾಖೆ, ನಮ್ಮ ಎಸ್ ಪಿ ಸಾಹೇಬರು ಒಂದು ಅವಕಾಶ ಕೊಡಿ, ಆಕಸ್ಮಿಕ ಆಗಿ ಅಂತ ಹೇಳಿದ್ದಾರೆ. ಅದನ್ನ ರೆಕಾರ್ಡ್ಸ್ ನೋಡ್ತೀವಿ. ಯಾರಿಗೆ ವಯಸ್ಸಾಗಿದೆ, ಯಾರು ಸಣ್ಣ ಪುಟ್ಟ ಆಕಸ್ಮಿಕವಾಗಿ ತಪ್ಪು ಮಾಡಿದ್ದಾರೆ, ಅವರಿಗೆ ಒಂದು ಅವಕಾಶ ಕೊಟ್ಟು ರೌಡಿ ಹಾವಳಿಯಿಂದ ಮುಕ್ತಾಯ ಮಾಡ್ತೇವೆ. ಉಳಿದವರಿಗೆ ಆರು ತಿಂಗಳು ನಾವು ನಿಮ್ಮ ಪರಿವರ್ತನೆಯನ್ನ, ನಿಮ್ಮ ನಡವಳಿಕೆಯನ್ನ, ನೀವು ಮಾಡುವಂತ ಕೆಲಸವನ್ನು ನಿಗಾ. ನೀವು ಅನ್ಕೋತೀರಿ ನಮ್ಮನ್ನ ಯಾರು ಗಮನ ಇಡ್ತಾ ಇಲ್ಲ, ಏನ್ ಮಾಡ್ತಿರ್ತಾರೆ. ನಮ್ಮ ಸಿಬ್ಬಂದಿ ನಿಮ್ಮ ಮನೆ ಹತ್ರ ಬರ್ತಾರೆ, ನೀವು ಆ ಮನೆಯಲ್ಲಿ ವಾಸ ಇದ್ದೀರಾ, ವಾಸ ಇಲ್ಲ. ಕಳ್ತನ ಮಾಡೋರ್ನ, ಚೈನ್ ಸ್ನಾಚಿಂಗ್ ಅವ್ರನ್ನ ನಾವು ಪ್ರತಿ ಅಮಾವಾಸ್ಯೆ ಪ್ರತಿಯೊಂದಕ್ಕೂ ಫ್ರೀಕ್ವೆಂಟ್ ಆಗಿ ನಮ್ಮಲ್ಲಿ ಬರ್ತಿರ್ತಾರೆ. ಅಕ್ಕಪಕ್ಕದವ್ರನ್ನ ವಿಚಾರಿಸ್ತಾರೆ, ಇವನು ಹೆಂಗಿದ್ದಾನೆ, ಏನಿದ್ದಾನೆ. ಸಂಬಂಧಿಕರ ಮನೆನಾ? ಆಯ್ತು, ಹನ್ನೊಂದರಿಂದ ಎಷ್ಟು ವರ್ಷ ಜಗಳ ಆಡ್ಕೊಂಡು, ಹದಿನೈದು ವರ್ಷ ಜಗಳ ಆಡಿದ್ವಿ. ಹಾ, ಎರಡ್ ಸಾವಿರದ ಹನ್ನೊಂದರಿಂದ ಐದು ವರ್ಷ.
ಒಂದ್ ಸ್ವಲ್ಪ ಡೀಟೇಲ್ ಬರೆಯಕ್ಕಾಗಲ್ವಾ?
ಅಪ್ಪ ಅಮ್ಮ ಇದ್ದಾರೆ. ಅವತ್ತು ಜ್ಞಾನೋದಯ ಇರ್ಲಿಲ್ವಾ? ಮನೇಲಿ ಅಪ್ಪ ಅಮ್ಮ ಇದ್ದಾರೆ, ಹೆಂಡತಿ ಮಕ್ಳಿದ್ದಾರೆ.
ಇವರೆಲ್ಲ ಇಷ್ಟು ಜನ ಅದೇ ಕೇಸ್.
ಹ? ನೀನೇನ್ ಕೆಲಸ ಮಾಡ್ತಿದ್ಯಾ?
ಬಾಬಾ ಮಾಡೋದು
ನೀನೇನ್ ಕೆಲಸ?
ಈಗ ಹೇಳೋಣ ಒಂದ್ಸಲ.
ಹಾ, ನಂಗೆ ಸತ್ಯ ವಯಸ್ಸಾಗಿದೆ. ಹಾ, ಮಕ್ಕಳು ಐತೆ ಅಂತ ಇಪ್ಪತ್ತೊಂದು ಬಿ ಎ ಬೇರೆ ಸುಳ್ಳು ಹೇಳ್ತಾ ಇದ್ದಾನೆ.